राजाप्रेट सूर नाकने बारी शासक आय्क राजकी बहुत संभावित ಕೂಡ ಒಂದು ಭೇಟಿ ಆದಾಗೆಲ್ಲ ಅವರ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಎಲ್ಲ ಸಮಸ್ಯೆಗಳ ಬಗ್ಗೆ ಯಾವಾಗಲೂ ಕೂಡ ತೆಗೆದುಕೊಳ್ಳಿ ವಿಶೇಷವಾಗಿ ನೀರಾವರಿ ಬಗ್ಗೆ ಎಲ್ಲ ಹೆಚ್ಚು ಮಾತನಾಡಿದ ಅವರು ಅಂಗವಾಡಿ ಶೋತದಲ್ಲೂ ಕೂಡ ಅವರುತ್ತೆ ಅಂತೇಳಿ ಯಾವತ್ತೂ ಕೂಡ ಸ್ವಂತ ಒಬ್ಬ ಜನಪರವಾದಂಥ ಕಾಳಜಿ ಇದ್ದಂಥ ರಾಜಕಾರಣಿ ಇತ್ತೀಚೆಗೆ ತಾನೇ ಚೇರ್ಮನ್ ಮಾಡಿದ್ದವರು ವೇರ್ ಹೌಸ್ ಕಾರ್ಪ್ರೆಸ್ ಕಾರ್ಪೋರ ಇವರು ಈಗ ಒಂದು ಎರಡು ಮೂರು ಹಿಂದೆ ಚಾರ್ಜ್ ತಗೊಂಡಿದ್ದರು ಅವರು ಪಾಪ ಅದು ವೀರವಸಿಟಿ ಕಾರ್ಪೊರೇಷನ್ ಚೇರ್ಮನ್ ಆಗಿತ್ತು ಕೆಲಸ ಮಾಡಿದ್ದಾರೆ ಅವರು ಇಷ್ಟು ಬೇಗ ನಮ್ಮನ್ನೆಲ್ಲ ಅಗಿಸ್ತಾರೆ ಅಂತಕ್ಕಂಥ ಅನಿಸಿಕೆ ನಮಗೆ ಗೊತ್ತಾಗಿರುವ ನಿರೀಕ್ಷೆ ಇದ್ದು ನಾನು ನಿನ್ನೆ ತಾನೇ ಬಂದಿದ್ದೆ ಆಸ್ಪತ್ರೆಗೆ ನಿನ್ನೆ ಸ್ವಲ್ಪ ರಿಕವರ್ ಮೊನ್ನೆ ರಾತ್ರಿ ರಿಕವರ್ ಆಗಿತ್ತು ಮೊನ್ನೆ ರಾತ್ರಿ ಓಡುವವರಾಗಿದ್ದು ನಮ್ಮ ಕೆ ಟೀಕೆ ಸೇರ್ಪು ಮಾಡತಕ್ಕಂಥ ಆದರೆ ನಿನ್ನೆ ಮತ್ತೆ ಅನ್ಕಾನ್ಸಸ್ ಅನ್ಕಾನ್ಸಿ ನಾನು ನಿನ್ನೆ ಬಂದಿದ್ದಾಗ ಅವರು ಮಾತಾಡೋ ಪರಿಸ್ಥಿತಿ ಇರಲಿಲ್ಲ ನಿನ್ನೆ ನೋಡ್ಕೊಂಡು ಹೋಗಿದ್ದೆ ಆದರೆ ಇಷ್ಟು ಬೇಗನೆ ಸಾಯ್ಕಲ್ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇತ್ತು

ਣਾਲੇ 4 ਘੰਟੇ ਕੇ اور ਅੰਤਿ ਕਰੀਏ OK ਠੀਕ ਥੈਂਕ ਯੂ